ವರ್ಷದಲ್ಲಿ ಕೇವಲ ಒಂದು ದಿನ ಸಾಮಾನ್ಯ ಜನರಿಗೂ ದೇವಲೋಕದ ದ್ವಾರ ತೆರೆಯುವ ದಿನ. ಪಾಪನೆಲ್ಲ ತೊಳೆಯುವ, ಕರ್ಮದ ಬಂಧವನ್ನು ಮರೆಯುವ, ಲಕ್ಷ್ಮೀನಾರಾಯಣರ ಕೃಪೆ ನೇರವಾಗಿ ಭೂಮಿಯ ಮೇಲೆ ಬೀಳುವ ಮಹಾಪರ್ವ ಅದೇ ವೈಕುಂಠ ಏಕಾದಶಿ. ಈ ವಿಡಿಯೋದಲ್ಲಿ ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಯಾವ ದಿನ, ಏಕಾದಶಿ ತಿಥಿ ಆರಂಭ, ಏಕಾದಶಿ ತಿಥಿ ಮುಕ್ತಾಯ ಯಾವಾಗ, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಅತ್ಯಂತ ಹೆಚ್ಚು ಫಲ ಸಿಗುವುದು, ಮನೆಯಲ್ಲಿ ವೈಕುಂಠ ದ್ವಾರ ಹೇಗೆ ಮಾಡುವುದು, ಉಪವಾಸದ ವಿಧಾನ, ಪೂಜಾ ಕ್ರಮ ಮತ್ತು ಯಾವುದು ಯಾರು ಹೇಳಿರದ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು ಎಲ್ಲವನ್ನು ವಿವರವಾಗಿ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕೊನೆವರೆಗೂ ವಿಡಿಯೋ ನೋಡಿ. ನಿಮ್ಮ ಜೀವನಕ್ಕೆ ದೈವಿಕ ತಿರುವು ಬರಬಹುದು. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ದಿನಾಂಕ ಮತ್ತು ತಿಥಿ ಸಮಯ. ವೈಕುಂಠ ಏಕಾದಶಿ ದಿನಾಂಕ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ. ಏಕಾದಶಿಯ ತಿಥಿ ಆರಂಭ ಡಿಸೆಂಬರ್ ಮೂವತ್ತೊಂದು ಬೆಳಗ್ಗೆ, ಮುಕ್ತಾಯ. ಆದರೆ ಏಕಾದಶಿ ಮಾಡುವವರು ಡಿಸೆಂಬರ್ ಮೂವತ್ತು ಬೆಳಗ್ಗೆ ಏಳು ಐವತ್ತು ನಿಮಿಷಗಳಿಂದ ಡಿಸೆಂಬರ್ ಮೂವತ್ತೊಂದು ಬೆಳಗ್ಗೆ ಐದರವರೆಗೂ ಉಪವಾಸ, ಪೂಜೆ, ಭಜನೆ ಎಲ್ಲವನ್ನೂ ಮಾಡಬಹುದು. ಶ್ರೇಷ್ಠವಾದ ಪೂಜಾ ಸಮಯ ಬೆಳಗ್ಗೆ ನಾಲ್ಕು ಮೂವತ್ತು ನಿಮಿಷಗಳಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ. ಈ ಸಮಯವನ್ನು ವೈಕುಂಠ ದ್ವಾರ ಕಾಲ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿಯ ಮಹತ್ವ. ವೈಕುಂಠ ಏಕಾದಶಿ ದಿನ ವಿಷ್ಣುವಿ ವಿಷ್ಣುವಿನ ಸ್ವರ್ಗದ ಬಾಗಿಲು ವೈಕುಂಠ ದ್ವಾರ ತೆಗೆಯಲ್ಪಡುತ್ತದೆ. ಈ ದಿನ ಭೂಮಿಯಲ್ಲಿ ವಿಷ್ಣುವಿನ ಪ್ರತ್ಯಕ್ಷ ಕೃಪಾಶಕ್ತಿ ಹರಿಯುತ್ತದೆ. ಈ ದಿನ ಮಾಡುವ ಉಪವಾಸ ಸಾವಿರ ಯಜ್ಞಗಳು ಮಾಡಿದ ಫಲ ಸಿಗುತ್ತದೆ. ಈ ದಿನ ಮಾಡುವ ಜಪ ತಪಸ್ಸಿಗೆ ಅನಂತ ಪುಣ್ಯ ದೊರೆಯುತ್ತದೆ. ಮನುಷ್ಯನ ಕರ್ಮಬದ್ಧ ಪಾಪ ಫಲ, ಕಣ್ಣಿಗೆ ಕಾಣದ ಸಂಕಟಗಳನ್ನು, ಭವದಲ್ಲಿ ಸಿಲುಕಿರುವ ಆತ್ಮಕ್ಕೆ ಮುಕ್ತಿ ದೊರಕಿಸುವ ದಿನ. ದೇವರ ಕೃಪೆಯಿಂದ ಧನ, ಧಾನ್ಯ, ಸಂತಾನ, ಆರೋಗ್ಯ, ಶಾಂತಿ ಎಲ್ಲ ಸ್ಥಿರವಾಗುತ್ತವೆ. ಪೌರಾಣಿಕವಾಗಿ ಈ ದಿನ ಮುಕ್ತಿ ದೊರಕುವ ದಿನ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿ ಪೌರಾಣಿಕ ಕಥೆ. ಒಮ್ಮೆ ನರಕಾಸುರನನ್ನು ಸಂಹಾರ ಮಾಡಿದ ನಂತರ ವಿಷ್ಣು ದೇವರು ದೇವತೆಗಳಿಗೆ ನಾನು ಯಾವ ದಿನ ವೈಕುಂಠದ ಬಾಗಿಲು ತೆಗೆಯುತ್ತೇನೋ ಆ ದಿನ ಭೂಮಿಯಲ್ಲಿ ಉಪವಾಸ ಮಾಡುವ ಜನರಿಗೆ ವೈಕುಂಠಕ್ಕೆ ಬರಲು ಯೋಗ್ಯನಾಗುತ್ತಾನೆ ಎಂದು ಹೇಳಿದ. ಈ ಕಾರಣಕ್ಕೆ ಈ ದಿನ ಮುಕ್ತಿ ದೊರೆತ ಏಕಾದಶಿ ಎಂದು ಕರೆಯುತ್ತಾರೆ. ಒಮ್ಮೆ ರಾಜನು ಏಕಾದಶಿಯನ್ನು ಉಪವಾಸ ಮರೆತುಬಿಟ್ಟ ಕಾರಣದಿಂದ ನರಕಕ್ಕೆ ಬಿದ್ದನು. ಆದರೆ ಒಮ್ಮೆ ವೈಕುಂಠ ಏಕಾದಶಿಯಂದು ಒಬ್ಬ ಭಕ್ತನಿಗೆ ನೀರು ಕೊಟ್ಟಿದ್ದ ಕಾರಣಕ್ಕೆ ವಿಷ್ಣು ದೇವನು ಅವನನ್ನು ನರಕದಿಂದ ಎತ್ತಿ ವೈಕುಂಠಕ್ಕೆ ಕರೆದೊಯ್ಯುತ್ತಾನೆ. ಇಷ್ಟೊಂದು ಅಪಾರ ಪುಣ್ಯ ಈ ದಿನದ ಉಪವಾಸಕ್ಕೆ ಸೇರಿದೆ. ಹೇಗೆ ಆಚರಿಸಬೇಕು? ಪೂರ್ತಿ ದಿನದ ನಿಯಮ. ರಾತ್ರಿ ಹೆಚ್ಚು ತಿನ್ನದೆ ಹಗುರವಾಗಿ ಆಹಾರ ಮಸಾಲ, ಉಪ್ಪು, ತೈಲ ಕಡಿಮೆ. ಏಕಾದಶಿ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮುಗಿಸಿಕೊಳ್ಳಬೇಕು. ಸ್ವಚ್ಛವಾದ ಬಿಳಿ ಅಥವಾ ಹಳದಿ ಬಟ್ಟೆ ಧರಿಸಬೇಕು. ಮನೆಯ ಮುಖ್ಯ ಬಾಗಿಲಿಗೆ ಹೂವಿನ ಅಲಂಕಾರ ಹಾಗೂ ಮಾವಿನ ಎಲೆಯ ಅಲಂಕಾರ, ಗಂಗಾಜಲ, ತುಳಸಿ ತೀರ್ಥವನ್ನು ಸುತ್ತ ಸಿಡಿಸಬೇಕು. ಉಪವಾಸದ ವಿಧಾನ. ಉಪವಾಸವನ್ನು ಮೂರು ರೀತಿಯಲ್ಲಿ ಮಾಡಬಹುದು. ಒಂದು, ನಿರ್ಜಲ ಉಪವಾಸ, ನೀರು ಕೂಡ ಕುಡಿಯದೆ ಮಾಡುವ ಉಪವಾಸ. ಆರೋಗ್ಯ ಅನುಗುಣವಾಗಿ ನಿರ್ಜಲ ಏಕಾದಶಿ ಮಾಡಿ. ಎರಡು, ಫಲಹಾರ ಉಪವಾಸ, ಹಣ್ಣುಗಳು, ಹಾಲು, ಹಣ್ಣಿನ ಜ್ಯೂಸು ಕುಡಿಯಬಹುದು. ಮೂರು, ಏಕಭೋಜನ, ಒಂದು ಬಾರಿ ಊಟ ಮಾಡುವುದು. ಆ ದಿನ ಬೆಳ್ಳುಳ್ಳಿ, ಈರುಳ್ಳಿ ಅಡಿಗೆಯಲ್ಲಿ ಹಾಕೋ ಹಾಗಿಲ್ಲ, ಹಾಗೆ ಅಡಿಗೆ ಮಾಡಿ ಊಟ ಮಾಡಬಹುದು. ನಾಲ್ಕು, ಭಜನೆ, ಧ್ಯಾನ ಮತ್ತೆ ಓಂ ಶ್ರೀ ನಾರಾಯಣ ನಮಃ ಎಂದು ಮಂತ್ರಗಳನ್ನು ಹೇಳಬೇಕು. ಓಂ ವಿಷ್ಣುವೇ ನಮಃ ಇವುಗಳನ್ನು ನೂರ ಎಂಟು ಬಾರಿ ಹೇಳಿದರೆ ತುಂಬ ಒಳ್ಳೆಯದು. ತುಳಸಿ ಗಿಡದ ಹತ್ತಿರ ಕುಳಿತು ಜಪ ಮಾಡಿದರೆ ಶ್ರೇಷ್ಠ ಫಲ ಸಿಗುತ್ತದೆ. ಏನು ನೈವೇದ್ಯ ವಿಷ್ಣು ದೇವರಿಗೆ ಮಾಡಬೇಕು? ಬಾಳೆಹಣ್ಣು, ತುಳಸಿ ದಳ, ಪಂಚಾಮೃತ, ಅಕ್ಕಿ ಪಾಯಸ ನೈವೇದ್ಯಗಳು ಮಾಡಬೇಕು. ನೈವೇದ್ಯ ಅರ್ಪಿಸುವಾಗ ತುಳಸಿ ದಳ ನೈವೇದ್ಯದ ಮೇಲೆ ಇಟ್ಟು ದೇವರಿಗೆ ನೈವೇದ್ಯ ಅರ್ಪಿಸಬೇಕು. ತುಳಸಿ ದಳ ಇಲ್ಲದೆ ನೈವೇದ್ಯ ಸಂಪೂರ್ಣವಾಗುವುದಿಲ್ಲ. ಮನೆಯಲ್ಲಿ ವೈಕುಂಠ ದ್ವಾರ ನಿರ್ಮಿಸುವ ವಿಧಾನ. ಮನೆಯಲ್ಲಿ ಪೂಜಾ ಕೋಣೆಯಲ್ಲಿ ಅಥವಾ ಬಾಗಿಲಲ್ಲಿ ಎರಡು ದೀಪ ಹಚ್ಚಿ ಮಧ್ಯದಲ್ಲಿ ರಂಗೋಲಿ ಹಾಕಿ ಹೂವಿನಿಂದ ದಾರಾಕೃತಿ ಮಾಡಿ ದಾರದ ಮಧ್ಯಭಾಗದಲ್ಲಿ ಓಂ ಅಥವಾ ಶ್ರೀಮನ್ ನಾರಾಯಣ ಎಂದು ಬರೆಯಿರಿ. ದೀಪದ ಜ್ಯೋತಿ ದ್ವಾರದ ಮಧ್ಯಕ್ಕೆ ಮುಖವಾಗಿರಲಿ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ದೀಪ ಹಚ್ಚಿದರೆ ಅದು ವೈಕುಂಠದ ಶಕ್ತಿಯನ್ನು ಸೆಳೆಯುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಪೂಜಾ ವಿಧಾನ. ದೇವರ ಕೋಣೆ ಶುದ್ಧೀಕರಣ ಮಾಡುವುದು. ಸಂಕಲ್ಪ: ಏಕಾದಶಿ ಉಪವಾಸ ಮಾಡುವೆ, ಮಾನಸಿಕ ದೈಹಿಕ ಶುದ್ಧಿ ಬಯಸುತ್ತೇನೆ, ದೇವರ ಕೃಪೆ ನನಗೆ ದೊರಕಲಿ ಎಂದು ಮನಸ್ಸಿನಲ್ಲಿ ಕೇಳಿಕೊಳ್ಳಬೇಕು. ವಿಷ್ಣು ಅಲಂಕಾರ. ಹಳದಿ ಹೂಗಳನ್ನು ತುಳಸಿ, ಶಂಖ, ಚಕ್ರ ಪ್ರತಿಷ್ಠಾಪನೆ, ವಿಷ್ಣು ಸಹಸ್ರನಾಮ ಜಪಿಸಿ. ಕುಂಭದ ಪೂಜಾ ವಿಧಾನ. ನೀರು ತುಂಬಿದ ಕುಂಭದ ಮೇಲೆ ತುಳಸಿ ಇಟ್ಟು ಪೂಜಿಸಿ. ದೀಪದ ಮಹಿಮೆ. ಎರಡು ದೀಪ, ಒಂದು ಶಾಂತಿಯ ದೀಪ, ಒಂದು ಸಮೃದ್ಧಿಯ ದೀಪ ಬೆಳಗಿಸಬೇಕು. ಮನೆಯಲ್ಲಿ ಶಕ್ತಿ ಬದಲಾಗುತ್ತದೆ. ಹರಿ ವಿಷ್ಣು ಸಹಸ್ರನಾಮ, ಗೋವಿಂದನಾಮ ಮಂತ್ರಗಳನ್ನು ವಿಡಿಯೋಗಳನ್ನು ಕುಳಿತು ಕೇಳುವುದು ತುಂಬ ಒಳ್ಳೆಯದು. ನೈವೇದ್ಯ ಮತ್ತು ಹಾರದ ತುಳಸಿ ದಳವನ್ನು ಹನ್ನೆರಡು ದಳ ಹಾಕಿ.
ಭೋಗ ಮತ್ತು ಕರಾವಳಿ, ಬಾಳೆಹಣ್ಣಿನ ಕರಿ, ಬೆಲ್ಲದ ನೀರು, ತುಳಸಿ ತೀರ್ಥ ವಿತರಣೆ. ಈ ದಿನ ಸಿಗುವ ಫಲಗಳು: ಜನ್ಮ ಜನ್ಮಾಂತರ ಪಾಪಕ್ಷಯ, ಗ್ರಹದೋಷ, ಪಿತೃದೋಷ, ಮಂತ್ರದೋಷ ಎಲ್ಲವೂ ನಿವಾರಣೆ ಆಗುತ್ತದೆ. ಧನ ಧಾನ್ಯ ಸಮೃದ್ಧಿ. ವೈಕುಂಠ ದ್ವಾರ ಪ್ರವೇಶ ಮಾಡಿದಂಥ ಮನೆಗೆ ಲಕ್ಷ್ಮೀ ದೇವಿಯ ಶಕ್ತಿ ಪ್ರವೇಶಿಸುತ್ತದೆ. ಮನಸ್ಸಿನ ಶಾಂತಿ, ಭಯ, ದುಃಖ, ಆತಂಕ, ಒಂದು ರೀತಿಯ ಅಧಿಕೃತಿ ಶಾಂತಿ ಬರುತ್ತದೆ. ಸಂತಾನ ಸುಖ, ಸಂತಾನ ಸಮಸ್ಯೆ ಅಂದರೆ ಮಕ್ಕಳು ಇಲ್ಲದವರು ಈ ದಿನ ಉಪವಾಸ ಮಾಡಿದರೆ ವಿಷ್ಣು ಲಕ್ಷ್ಮಿಯ ಕೃಪೆ ದೊರೆಯುತ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಉಪವಾಸ ಮಹತ್ವ: ದೇಹದಲ್ಲಿನ ವಿಷಾಂಶ ನಿವಾರಣೆ ಮಾಡುತ್ತದೆ. ಯಾರೂ ಹೇಳದ ರಹಸ್ಯ ಉಪಾಯ: ವೈಕುಂಠ ಏಕಾದಶಿ ದಿನ ಗಿಡ ತುಳಸಿ ಗಿಡಕ್ಕೆ ಒಂದು ತಾಮ್ರದ ಲೋಟದಲ್ಲಿ ನೀರು ಹಾಕಿ ಓಂ ನಾರಾಯಣ ನಮಃ ಎಂದು ಹನ್ನೊಂದು ಬಾರಿ ಜಪಿಸಿದರೆ ಮನೆಯಲ್ಲಿ ದಿವ್ಯ ಶಕ್ತಿ ನೆಲೆಸುತ್ತದೆ. ಉಪಾಯ ಎರಡು: ರಾತ್ರಿ ಒಂಬತ್ತಕ್ಕೆ ಒಂದು ದೀಪ ಹಚ್ಚಿ ಲಕ್ಷ್ಮೀ ವಿಷ್ಣು ದಂಪತಿಯನ್ನು ಧ್ಯಾನಿಸಿದರೆ ಮಾನಸಿಕ ಕಳವಳಗಳನ್ನು ಶೂನ್ಯ. ಉಪಾಯ ಮೂರು: ಹಣ್ಣುಗಳು ಅಥವಾ ಒಂದು ಹೊತ್ತಿನ ಆಹಾರ ಒಬ್ಬರಿಗೆ ದಾನವಾಗಿ ನೀಡಿದರೆ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ದೇವರು ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.